ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಪ್ರಮುಖ ವಿಶ್ವವಿದ್ಯಾಲಯಗಳು ಹಾಗೂ ಸ್ಥಳ, ಸ್ಥಾಪನೆಯಾದ ವರ್ಷ, ವಿಶೇಷತೆ ಹಾಗೂ ಧ್ಯೇಯ ವಾಕ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮೊದಲನೇದಾಗಿ ಮೈಸೂರು ವಿಶ್ವವಿದ್ಯಾಲಯ, ಸ್ಥಳ ಮೈಸೂರು, ಸ್ಥಾಪನೆ 1916 ಜುಲೈ 27. ವಿಶೇಷತೆ: ಕರ್ನಾಟಕದ ಅತ್ಯಂತ ಹಳೆಯ ಮತ್ತು ಮೊದಲ ವಿಶ್ವವಿದ್ಯಾಲಯ. ಸ್ಥಾಪಕರು ನಾಲ್ವಡಿ ಕೃಷ್ಣರಾಜ್ ಒಡೆಯರ್. ಮೊದಲ ಉಪಕುಲಪತಿ ಎಚ್.ವಿ. ನಂಜುಂಡಯ್ಯ. ಧ್ಯೇಯವಾಕ್ಯ ನಹಿ ಜ್ಞಾನೇನ ಸದೃಶಂ. ಕರ್ನಾಟಕದ ರಾಜ್ಯದ ಮೊದಲ ಮಹಿಳಾ ವಿಶ್ವವಿದ್ಯಾಲಯ, ಸ್ಥಳ ವಿಜಯಪುರ, ಸ್ಥಾಪನೆ 2003 ಆಗಸ್ಟ್ 3. ವಿಶೇಷತೆ: ಮಹಿಳೆಯರಿಗಾಗಿಯೇ ಸ್ಥಾಪನೆಗೊಂಡ ಕರ್ನಾಟಕದ ರಾಜ್ಯದ ಮೊದಲ ಮತ್ತು ಏಕೈಕ ಮಹಿಳಾ ವಿಶ್ವವಿದ್ಯಾಲಯ. ಪ್ರಸ್ತುತವಾಗಿ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಎಂದು ಮರುನಾಮಕರಣ ಮಾಡಲಾಗಿದೆ. ಕನ್ನಡ ವಿಶ್ವವಿದ್ಯಾಲಯ ಅಥವಾ ಹಂಪಿ ವಿಶ್ವವಿದ್ಯಾಲಯ, ಸ್ಥಳ ಹಂಪಿ, ಸ್ಥಾಪನೆಯಾದ ವರ್ಷ 1991. ಧ್ಯೇಯವಾಕ್ಯ ಮಾತೆಂಬುದು ಜ್ಯೋತಿರ್ಲಿಂಗ. ವಿಶೇಷತೆ: ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿಗೆ ಉತ್ತೇಜನ ನೀಡುವ ಪ್ರಮುಖ ಪ್ರಶಸ್ತಿ ನಾಡೋಜ ಪ್ರಶಸ್ತಿಯನ್ನು ಹಂಪಿ ವಿಶ್ವವಿದ್ಯಾಲಯ ನೀಡುತ್ತದೆ. ವಿಜಯನಗರ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯ, ಸ್ಥಳ ಬಳ್ಳಾರಿ, ಸ್ಥಾಪನೆ 2010. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ, ಸ್ಥಳ ಬೆಳಗಾವಿ, ಸ್ಥಾಪನೆಯಾದ ವರ್ಷ 2010. ಕರ್ನಾಟಕದ ಪ್ರಮುಖ ವಿಶ್ವವಿದ್ಯಾಲಯಗಳು: ಬೆಂಗಳೂರು, ಸ್ಥಳ ಬೆಂಗಳೂರು, ಸ್ಥಾಪನೆಯಾದ ವರ್ಷ 1964. ದಾವಣಗೆರೆ, ಸ್ಥಳ ದಾವಣಗೆರೆ, 2008. ಗುಲ್ಬರ್ಗಾ, ಸ್ಥಳ ಕಲಬುರಗಿ, 1980. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ, 1949. ಕುವೆಂಪು ವಿಶ್ವವಿದ್ಯಾಲಯ ಶಿವಮೊಗ್ಗ, 1987. ಮಂಗಳೂರು ವಿಶ್ವವಿದ್ಯಾಲಯ ಮಂಗಳೂರು, 1980. ತುಮಕೂರು ವಿಶ್ವವಿದ್ಯಾಲಯ, ಸ್ಥಳ ತುಮಕೂರು, ಸ್ಥಾಪನೆಯಾದ ವರ್ಷ 2004. ಈಗ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ, ಸ್ಥಳ ಬೆಂಗಳೂರು, ಸ್ಥಾಪನೆಯಾದ ವರ್ಷ 2010. ವಿಶೇಷತೆ: ಸಂಸ್ಕೃತ ಭಾಷೆಯ ಅಭಿವೃದ್ಧಿ ಮತ್ತು ಸಂಶೋಧನೆಗೆ ಉತ್ತೇಜನ. ಕರ್ನಾಟಕ ರಾಜ್ಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ವಿಶ್ವವಿದ್ಯಾಲಯ, ಸ್ಥಳ ಮೈಸೂರು, ಸ್ಥಾಪನೆಯಾದ ವರ್ಷ 2008 ಫೆಬ್ರವರಿ 14. ವಿಶೇಷತೆ: ಸಂಗೀತ ಮತ್ತು ಕಲೆಗೆ ಉತ್ತೇಜನ. ಕರ್ನಾಟಕ ರಾಜ್ಯದ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ, ಸ್ಥಳ ಗದಗ, ಸ್ಥಾಪನೆಯಾದ ವರ್ಷ 2016. ವಿಶೇಷತೆ: ಗ್ರಾಮೀಣ ಅಭಿವೃದ್ಧಿಗೆ ಸಂಬಂಧಿಸಿದ ಶೈಕ್ಷಣಿಕ ಜ್ಞಾನ ಒದಗಿಸುವುದು. ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಹಾವೇರಿ, ಸ್ಥಳ ಕರ್ನಾಟಕದ ಶಿಗ್ಗಾಂವ್, ಸ್ಥಾಪನೆ 2012 ಜೂನ್ 16ರಂದು ಉದ್ಘಾಟನೆಯಾಗಿದೆ. ವಿಶೇಷತೆ: ವಿಶ್ವದ ಮೊಟ್ಟ ಮೊದಲ ಜಾನಪದ ವಿಶ್ವವಿದ್ಯಾಲಯ. ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ, ಸ್ಥಳ ಹುಬ್ಬಳ್ಳಿಯ ನವನಗರ, ಸ್ಥಾಪನೆ 2009. ಧ್ಯೇಯವಾಕ್ಯ Indian Roots and Global Heights. ವಿಶೇಷತೆ: ಪದವಿ ಮತ್ತು ಸ್ನಾತಕೋತ್ತರ ಕಾನೂನು ಪದವಿ.
ಈಗ ಕರ್ನಾಟಕದ ಪ್ರಮುಖ ಉನ್ನತ ಶಿಕ್ಷಣ ಸಂಸ್ಥೆಗಳು, ಸಂಸ್ಥೆ, ಸ್ಥಳ ಹಾಗೂ ಸ್ಥಾಪನೆ. ಭಾರತೀಯ ವಿಜ್ಞಾನ ಸಂಸ್ಥೆ ಬೆಂಗಳೂರು 1909, ಭಾರತೀಯ ಮಾಹಿತಿ ತಂತ್ರಜ್ಞಾನ ಸಂಸ್ಥೆ ಧಾರವಾಡ 2015, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಕಲಬುರಗಿ 2009, IIT ಸಂಸ್ಥೆ ಧಾರವಾಡ 2016, ನಿಮ್ಹಾನ್ಸ್ ಸ್ಥಳ ಬೆಂಗಳೂರು 1994, IIM Bengaluru 1973, ಭಾರತೀಯ ಮಾಹಿತಿ ತಂತ್ರಜ್ಞಾನ ಸಂಸ್ಥೆ ರಾಯಚೂರು 2019. ಇವಿಷ್ಟು ಕರ್ನಾಟಕದ ಪ್ರಮುಖ ಉನ್ನತ ಶಿಕ್ಷಣ ಸಂಸ್ಥೆಗಳು ಹಾಗೂ ಕರ್ನಾಟಕದ ಪ್ರಮುಖ ವಿಶ್ವವಿದ್ಯಾಲಯಗಳು. ಇದಿಷ್ಟು ಕರ್ನಾಟಕದ ಪ್ರಮುಖ ವಿಶ್ವವಿದ್ಯಾಲಯಗಳು, ಸ್ಥಾಪನೆಯಾದ ವರ್ಷ, ವಿಶೇಷತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.